ಗುಬ್ಬಿ ತಾಲೂಕಿನ ಇರಕಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಪುಟ್ಟರಾಜು, ಉಪಾಧ್ಯಕ್ಷರಾಗಿ ಚೈತ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟರಾಜು ಮಾತನಾಡಿ, ಎಲ್ಲಾ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ. ಎಲ್ಲರ ವಿಶ್ವಾಸ ಗಳಿಸಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಬದ್ಧನಾಗಿರುತ್ತೇನೆ ಎಂದರು.
ಹೋಗಲ್ಲ.
ಸಪೋರ್ಟ್ ತಗೊಂಡು ಬೀದಿ ದೀಪ, ಸ್ವಚ್ಛತೆ, ಆಮೇಲಿಂದ ಎಲ್ಲಿ ಕುಡಿಯೋ ನೀರು ಸಮಸ್ಯೆ ಇತ್ತು ಬಿಸಿಲಿರೋದ್ರಿಂದ ಅಲ್ಲಿಗೆ ಟ್ಯಾಂಕರ್ ಮುಖಾಂತರ ನೀರನ್ನೆಲ್ಲ ಸಪ್ಲೈ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನದಾಗಿ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡ್ತೀವಿ.
ಹ್ಮ್
ಶಾಲಾ ಕಾ ಸ್ಕೂಲ್ಗಳಿಗೆಲ್ಲ ಹೆಚ್ಚಿನಾಗಿ ಹೆಚ್ಚಿನದಾಗಿ ಅನುದಾನಗಳನ್ನ ತರೋಕ್ಕೆ ಶ್ರಮಿಸ್ತೀವಿ.
ಹ್ಮ್ ಶಾಸಕರ ಮುಖ ಅನುದಾನ ತಗೊಂಬರ್ತೀರಾ?
ಹಾಂ, ಎಸ್, ತಗೊಂಬರ್ತೀವಿ, ತಗೊಂಬರೋಕ್ಕೆ ಶ್ರಮಿಸ್ತೀವಿ.
ಹ್ಮ್ ಹೇಳಿ.
ಎಲ್ಲರೂ ಸಪೋರ್ಟಾಗಿ ಇಪ್ಪತ್ತೆರಡು ಜನ ಮೆಂಬರು ಸಪೋರ್ಟಾಗಿ ನಮ್ಗೆ ಹದಿನೈದು ಜನ ನಮ್ಮ ಕಡೆ ಬೆಂಬಲವನ್ನು ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್.